ಕಲಬುರಗಿ ನಗರದಲ್ಲಿ ಮಹಾನಗರ ಪಾಲಿಕೆ ಮಲಗಿದೆಯಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ನಗರದಲ್ಲಿ ಅನೇಕ ಉದ್ಯಾನವನಗಳು ಹಾಗೂ ಇನ್ನಿತರ ಸರ್ಕಾರಿ ಜಾಗಗಳು ಒತ್ತುವರಿಯಾದರೂ ಕೂಡ ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇನ್ನು ಇದಕ್ಕೆ ಪುಷ್ಟಿ ಕೊಡುವಂತೆ ಕಲಬುರಗಿ ನಗರದ ವಾರ್ಡ್ ನಂಬರ್ 48ರಲ್ಲಿ ಇರುವ ಉದ್ಯಾನವನವನ್ನ ಸಂತೋಷ್ ಲಾಹೋಟಿ ಎಂಬುವರು ಕಬಳಿಸಲು ಯತ್ನ ಮಾಡುತ್ತಿದ್ದಾರೆ ಎಂದು ಜೆಡಿಎಸ್ ಮುಖಂಡರಾದ ಕೃಷ್ಣಾರೆಡ್ಡಿಯವರು ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ವಾರ್ಡ್ ನಂಬರ್ 48ರಲ್ಲಿ ಇರುವ ಉದ್ಯಾನವನದ ಗೋಡೆ ಮೇಲೆ ತಮ್ಮ ಕಾಂಪೌಂಡ್ ಕಟ್ಟಿಸಿದ್ದಾರೆ. ಅಲ್ಲದೆ ಸಾರ್ವಜನಿಕರಿಗೆ ಓಡಾಡಲು ಬರದ ಹಾಗೆ ರಸ್ತೆಗಳನ್ನ ಬ್ಲಾಕ್ ಮಾಡಿದ್ದಾರೆ ಎಂದು ಮುಖಂಡ ಕೃಷ್ಣಾರೆಡ್ಡಿ ಕಿಡಿಕಾರಿದರು. ಇಂದು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಆಕ್ರೋಶ ವ್ಯಕ್ತಪಡಿಸಿ ಹಿಂದಿನ ಅಧಿಕಾರಿಗಳಿಗೆ ಲಂಚ ನೀಡಿ ರಸ್ತೆ ಹಾಗೂ ಉದ್ಯಾನವನ ಕಬಳಿಸಲು ಲಾಹೋಟಿ ಯತ್ನ ಮಾಡುತ್ತಿದ್ದಾರೆ. ಇದರ ಬಗ್ಗೆ ತನಿಖೆಗೆ ಒತ್ತಾಯಿಸಿ ಇಲ್ಲಿ ಕಟ್ಟಿರುವ ಈ ಕಾಂಪ್ಲೆಕ್ಸ್ ಅನ್ನು ತೆರವುಗೊಳಿಸಿ ಜನರಿಗೆ ಓಡಾಡಲು ಅನುವು ಮಾಡಿಕೊಡಬೇಕೆಂದು ತಿಳಿಸಿದರು. ಒಂದು ವೇಳೆ ಒತ್ತುವರಿ ಮಾಡಿಕೊಂಡಿರುವ ಈ ಜಾಗವನ್ನ ತೆರವುಗೊಳಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಾಗುವುದೆಂದರು.
ಸರ್, ಇವತ್ತು ಜಯನಗರ್ ಗಾರ್ಡನ್ ಇದು ಹಳಿ ಲೇಔಟ್ ಇದು. ಇಲ್ಲಿ ಏನಾಗಿದೆ ಅಂದರೆ ಇದು 71/2 ಸರ್ವೆ ನಂಬರ್. ಈ ಎದರ ಇದು ಲಾವಟಿ ಅಂತ ಏನು ಕಾಂಪ್ಲೆಕ್ಸ್ ಇಲ್ಲಿಂದ ಇಲ್ತನ ನೋಡ್ರಿ ಉದ್ದು ಕಟ್ಟಿದ್ದಾನೆ. ಈ ಲಾವಟಿ ಏನು ಮಾಡಿದಾನಂದರೆ ಇದು ನಮ್ಮ ಜಯನಗರ್ ಗಾರ್ಡನ್ದು ಕಂಪೌಂಡ್ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಕಣ್ಣಿಗೆಲ್ಲ. ಇದು ಕಂಪೌಂಡ್ ಎಲ್ಲ ಜಾಲಿಗಳು ಕಿತ್ತಿ ಇವತ್ತು ಈ ಕಂಪೌಂಡ್ ಮೇಲೆ ವಾಲ್ ಕಟ್ಕೊಂಡು ಇಂಕ್ರೋಚ್ಮೆಂಟ್ ಮಾಡ್ಲಕ್ಕೆ ಹೋಗ್ತಾ ಇದ್ದಾರೆ. ಹಲವಾರು ಇಲ್ಲಿದ್ದಂಥ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರು ಹೊನ್ನಳ್ಳಿಯವರು ಬಂದಿದ್ದರು. ಮತ್ತು ಇಲ್ಲಿ ನಮ್ಮ ಬಂಡಪ್ಪ ಸಾಹೇಬ್ರು ಈ ಏರಿಯಾಗೆ ಎಲ್ಲ ಹಿರಿಯರು ಇವರು. ಬಂದು ಇವತ್ತೆಲ್ಲ ನಾವು ಕನ್ವಿನ್ಸ್ ಮಾಡಿ ಅವ್ರಿಗೆ 2-3 ಸಲ ಫೋನ್ ಮಾಡಿದೆವು. ಫೋನ್ ಮಾಡಿದ್ರೆ ಆತ ಅವ್ನು ಮಾತಾಡೋದು ರೀತಿ ನೋಡಿದ್ರೆ ಅವ್ನು ಗುಲ್ಬರ್ಗನೇ ಕಬ್ಜಾ ಮಾಡ್ಕೋತ ಕೂಡ್ತಾನಂತ ಸುದ್ದಿ ಇದು. ಈ ಲಾವಟಿ ಅಂದರೆ ಕಳ್ಳರು ಇವರು. ಅದಕ್ಕೆ ಇವತ್ತು ನಾವು ಮಹಾನಗರ ಪಾಲಿಕೆ ಕಮಿಷನರ್ ಅವ್ರಿಗೆ 3 ದಿವ್ಸ ಮೊದಲೇ ನಾನು ಮನವಿ ಕೊಟ್ಟಿದ್ದೀನಿ. ಯಾಕಂದರೆ ಒಂದು GDA compound ಮುರಿಬೇಕಂದ್ರೆ GDAದವ್ರದ್ದು ಪರ್ಮಿಷನ್ ತೊಗೋಬೇಕು, ಆಮೇಲೆ ಅವ್ರು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಕಾರ್ಪೊರೇಷನ್ಗಳದ್ದು ಪರ್ಮಿಷನ್ ತೊಗೋಬೇಕು. ಇವ್ರು ಯಾವುದು ಪರ್ಮಿಷನ್ ತೊಗೊಳ್ಳಾರ್ದೆ, ಸೆಟ್ ಬ್ಯಾಕ್ ಬಿಡಲಾರ್ದೆ ಇವತ್ತಿದು ಕಂಪೌಂಡ್ ಮೇಲೆ ಕಂಪೌಂಡ್ ಕಟ್ತಾರೆ. ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಏನಾಗಿದೆ ಅಂದರೆ 3 ರೋಡು, ಇಲ್ಲಿ ಒಂದು ರೋಡು, ಇದೊಂದು ರೋಡು, ಅಲ್ಲಿ ಒಂದು ರೋಡು, 3 ರೋಡು 30 ಫೀಟ್ ರೋಡು. ಇವತ್ತು ನಮ್ಮದು ಈ ಏರಿಯಾ ಹೆಂಗಿದೆ ಅಂದರೆ ಬಿಜಿ ಟ್ರಾಫಿಕ್ ಸರ್ಕಲ್ ಇದು. ಖರ್ಗೆ ಸರ್ಕಲ್ ಹೆಸ್ರ ಮೇಲೆ ಏನಿದೆ, ಖರ್ಗೆ ಸಾಹೇಬ್ರ ಹೆಸ್ರ ಮೇಲೆ ಸರ್ಕಲ್ ಇದು. ಇದೊಂದು ಟ್ರಾಫಿಕ್ ಹಲವಾರು ಆಕ್ಸಿಡೆಂಟ್ಗಳು ಆಗ್ತಾವೆ. ಇವತ್ತು GDA ಯಾವ ಆಫೀಸರ್ ಇದಕ್ಕೆ ಸಿಂಗಲ್ ಲೇಔಟ್ ಮಾಡಕ್ಕೆ ಕೊಟ್ಟಿದ್ದಾರೆ ಅದನ್ನು ನಾನು ತನಿಖೆ ಮಾಡಿ ಇವತ್ತು ರೈಟ್ ಆಫ್ ಇನ್ಫಾರ್ಮೇಷನ್ದಾಗ ಹಾಕಿದ್ದೀನಿ. ಆ ಟೈಮಲ್ಲಿ ಯಾವ ಅಧಿಕಾರಿಗಳಿದ್ದರು, ಯಾರು ದುಡ್ಡು ತಿಂದು ಇವರು ಸಿಂಗಲ್ ಲೇಔಟ್ ಮಾಡಿಕೊಟ್ಟಿದ್ದಾರೆ. ಸಿಂಗಲ್ ಲೇಔಟ್ ಮಾಡೋದು ಪ್ರಯೋಜನ ಇದೆ, 3-3 ರೋಡ್ ಬ್ಲಾಕ್ ಮಾಡಿ ಸಿಂಗಲ್ ಲೇಔಟ್ ಕೊಡೋದು ಪ್ರಯೋಜನ ಇಲ್ಲ ಯಾವ ಕಾನೂನ್ದಾಗ.
ಒಂದು ರೆಸಿಡೆನ್ಷಿಯಲಿಗೆ ಒಂದು ಎಕ್ಸೆಸ್ ಇರಬೇಕು, ಅದು ಪೂರನೇ ಬಂದ್ ಮಾಡಿ ಇವತ್ತೆಲ್ಲ ಡೆಡ್ ಎಂಡ್ ಮಾಡಿ ಇವತ್ತು ಇಲ್ಲಿ ಮತ್ತೀತ ಗೇಟ್ ಕೂಡಿಸ್ತಾನೆ. ಅಲ್ಲಿ ಮ್ಯಾಲೆ ಇಲ್ಲಿ ಹೋಟೆಲ್ ಮಾಡ್ತಾ ಇದ್ದಾನೆ. ಎಲ್ಲ ಕುಡ್ಕುರು ಬಂದವರಿಗೆ ವೈನ್ ಶಾಪ್ ರೆಸ್ಟೋರೆಂಟ್ ಓಪನ್ ಮಾಡಿ ಇಲ್ಲಿ ಒಂದು ಗೇಟ್ ಕೂಡಿಸಿದ್ದಾನೆ. ಈಗ ಅಲ್ಲಿ ಒಂದು ಗೇಟ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಈಗ ಮಧ್ಯಾಹ್ನದಾಗ ಝೋನಲ್ ಕಮಿಷನರ್ ಅವ್ರು ಬಂದರು, ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅದು ನಾಳೆ ಬೆಳಗ್ಗೆ ತನಕ ಇವ್ರು ಏನಾರ ಕಂಪೌಂಡ್ ತೆಗ್ದಿಲ್ಲ ಅಂದರೆ ಅವ್ರು JCB ಹಚ್ಚಿ ಮುರಿತೀನಂತ ಕಮಿಷನರ್ ಅವ್ರು ಆರ್ಡರ್ ಮಾಡಿದ್ದಾರೆ. ಇವತ್ತು ಇಂಥ ಕಲಬುರಗಿ ಜಿಲ್ಲೆದಾಗ ಇವತ್ತು ಇಲ್ಲಿದ್ದಂಥ ಜಿಲ್ಲಾಧಿಕಾರಿಗಳು ಇಲ್ಲ ಅಡ್ಮಿನಿಸ್ಟ್ರೇಷನ್ ಆಗಲಿ ಇದ್ರ ಮೇಲೆ ಗಮನ ಕೊಡಬೇಕು. ಇವತ್ತು ಜೈನ ಗಾರ್ಡನ್ಗಳು ಕಬ್ಜಾ ಆಗ್ತಾ ಇದೆ ಕಲಬುರಗಿನಲ್ಲಿ. ಇವತ್ತು ಯಾವಾದ್ರೆ ಒಂದು ಪ್ಲಾಟ್ ಖಾಲಿ ಇದ್ರೆ ಅದ್ರ ಮೇಲೆ ಕಬ್ಜಾ ಆಗ್ತಾ ಇದೆ, ಲ್ಯಾಂಡ್ ಮಾಫಿಯಾ ಆಗ್ತಾ ಇದೆ. ಇಂಥ ಕಳ್ಳೂರು ಇಲ್ಲಿ ಲಾವಟಿ ಅನ್ನೋರು ಕಳ್ಳೂರು ಇವರು ಬಂದು ಇಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದಾನೆ ನೋಡಿ. ಇವತ್ತೊಂದು 15-20 ಲಕ್ಷ ರೂಪಾಯಿ ರೆಂಟ್ ಬರ್ತಾವನಿಗೆ. ಬರಲಿ, ಅವ್ರ ಪರ್ಸನಲ್ ಲೀಗಲ್ ಆಗಿರಲಿ, ಅವ್ರು ಮಾಡ್ಕೊಲಿ. ಇವತ್ತು ಸರ್ಕಾರ ಜಮೀನಿದು GDದು, ಇವತ್ತು ಸರ್ಕಾರ ಜಮೀನ್ ಮೇಲೆ ಯಾಕೆ ಇವರು ಗುಂಡಾಗರ್ದಿ ಮಾಡ್ತಾ ಇದ್ದಾರೆ? ಇಲ್ಲಿ ಏರಿಯಾ ಜನ ಕೇಳಿದ್ರೆ ಮತ್ತೆ ಅವ್ನು ಸಂತೋಷ್ ಲಾವಟಿ ಅವ್ನು ಅಂಜಿಸ್ತಾನೆ ಜನರಿಗೆ. ಇಲ್ಲಿ ನಾನು ಅವ್ನ ಮನುಷ್ಯ ಇದ್ದೀನಿ, ಇವನ್ ಮನುಷ್ಯ ಇದ್ದೀನಿ, ನೀ ಬೇಕಾದ ಮನುಷ್ಯ ಇರೋ, ಕಾನೂನು ಯಾರ ಅಪ್ಪಂದಿಲ್ಲ, ಕಾನೂನು ಯಾರ ಅಪ್ಪಂದಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ನೀನು ಕೆಲಸ ಮಾಡ್ಬೇಕು. ಕಾನೂನು ಬಿಟ್ಟು ಕೆಲಸ ಮಾಡಿದ್ರೆ ಕೇಳೋರು ನಮ್ಮಂಥವ್ರು ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತು ನಿಮ್ಮ ನಡು ಇವತ್ತು ಮೀಡಿಯಾ ಮುಖಾಂತರ ತಮಗೆ ತಿಳಿಸೋದೇನಂದರೆ, ಇದು ಇಂಕ್ರೋಚ್ಮೆಂಟ್, ಇದು ಕಂಪೌಂಡ್ ಎಲ್ಲ ನಾಳೆ ಬೆಳಗ್ಗೆ ಕಮಿಷನರ್ ಸಾಹೇಬರು ಕಿತ್ತು ಹೊಡಿತೀನಿ ಅಂತ ಹೇಳಿದ್ದಾರೆ. ಇವನ್ ಮೇಲೆ ಕಾನೂನು ಕ್ರಮ ಆಗಬೇಕು. ಈ ಜಾಲಿಗಳು ಕಿತ್ತೇನು ಮಾರ್ಕೊಂಡಿದ್ದಾನೆ, ಇದ್ರ ಮೇಲೆ ಅವ್ನು ಥೆಫ್ಟ್ ಕೇಸ್ ಆಗ್ಬೇಕು, ಕಳ್ತನ ಕೇಸ್ ಆಗ್ಬೇಕು, ಕಳ್ತನ ಕೇಸಾಗಿ FIR ಆಗ್ಬೇಕಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಕಲಬುರಗಿಯಲ್ಲಿ ಅನೇಕ ಕಡೆ ಗಾರ್ಡನ್ಗಳಾಗಿರ್ಬೋದು, ಓಪನ್ ಪ್ಲಾಟ್ಗಳಾಗಿರ್ಬೋದು, ಯಾವುದೇ ಸರ್ಕಾರಿ ಜಾಗ ಇದ್ರೂ ಕೂಡ ಅದು ಒತ್ತುವರಿ ಆಗ್ತಾ ಇದೆ. ಯಾಕಿಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ?
ನೋಡಿ, ಇಲ್ಲಿ ಇದ್ದಂಥ ಅಧಿಕಾರಿಗಳು ನಿದ್ದೆ ಮಾಡ್ತಾರೆ, ಕುಂಭಕರ್ಣ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮಂಥವ್ರು ರಾಜಕಾರಣಿಗಳು ಇವತ್ತು ಸಮಾಜ ಹೋರಾಟ ಮಾಡೋರು ಬೈಲಿಗೆ ತಂದಾಗೆ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇದೆ ಕುಂಭಕರ್ಣ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು GDAನಲ್ಲಿ ಎಷ್ಟು ಗಾರ್ಡನ್ GDA ಅಂಡರ್ದಾಗಿದೆ, ಯಾ GDA commissioner ಹೋಗಿ ವಿಸಿಟ್ ಮಾಡಿ ಅದಕ್ಕೆ ಸರ್ವೆ ಮಾಡ್ತಾ ಇದ್ದಾರಾ? ಇಲ್ಲ, ಆಫೀಸ್ದಾಗ ಕೂಡ್ತಾರವ್ರು ಖಾಲಿ.
ಅಲ್ಲ, ಈಗ ನೀವು ಕಾರ್ಪೊರೇಷನ್ ಅಧಿಕಾರಿಗಳು ಮತ್ತು GDA ಅಧಿಕಾರಿ ಭೇಟಿಯಾದಾಗ ಏನಿದ್ರು ಈ ವಿಷಯದ ಬಗ್ಗೆ?
ನೋಡಿ, GDAದು ಫಸ್ಟ್ ಆಫ್ ಆಲ್ ಇವು ಮೂರು ರೋಡ್ ಏನು ಇವರು ಸರ್ವೆ ಫಿಸಿಕಲಿ ವಿಸಿಟ್ ಮಾಡಲಾರ್ದೆ ಇವು ಸಿಂಗಲ್ ಲೇಔಟ್ ಏನು ಕಮರ್ಷಿಯಲ್ ಕೊಟ್ಟಿದೆ ದೊಡ್ಡ ತಪ್ಪು. ಯಾಕಂದರೆ ಒಂದು ರೋಡ್ ಏನೋ ಬ್ಲಾಕ್ ಮಾಡಿದಾರೆ ಅಂದರೆ ಒಂದು ಮಾತು, ಮೂರು ಮೂರು ರೋಡ್ ಅಂದರೆ ಇವತ್ತು ರೆಸಿಡೆನ್ಷಿಯಲ್ ಅಂದರೆ ಇಲ್ಲಿ ಸ್ಕೂಲ್ಸ್ ಇದೆ, ಜನ ಇವತ್ತು ಸೀನಿಯರ್ ಸಿಟಿಜನ್ ಹೋಗ್ಬೇಕಂದ್ರೆ ಕಷ್ಟ ಆಗ್ತದ. ಇವತ್ತು ಇಲ್ಲಿ ಮನೆ ಇದ್ದವ್ರು ಹಂಗೆ ತಿರುಗಿ ಹೋಗಿ ಹಂಗೆ ಖರ್ಗೆ ಸರ್ಕಲ್ ನಿಂತು ಹೋಗ್ಬೇಕಂದ್ರೆ ವಯಸ್ಸಾದವರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದ. ಇವತ್ತು ಈ ಮೂರು ರೋಡ್ ಬ್ಲಾಕ್ ಮಾಡಿದ್ದಾರೆ. ಅದು ಯಾವ ಆಫೀಸರ್ ಮಾಡಿದಾನೆ GDAನಲ್ಲಿ, ಆ ಟೈಮ್ನಲ್ಲಿ ಯಾವ ಕಳ್ಳ ಕೂತಿದಲ್ಲಿ, ಅದಕ್ಕೆ ದಯವಿಟ್ಟು ಅದ್ರ ಮೇಲೆ ತನಿಖೆ ಆಗ್ತಾ ಇದೆ. ಅದನ್ನು ಭಾಳಷ್ಟು ಜಲ್ದಿ ನಿಮ್ಮ ಎದುರು ಆಫೀಸರ್ ಹೆಸರು ಬರ್ತದ, ಮತ್ತು ಅವ್ರು ಯಾರು ತಪ್ಪು ಮಾಡಿದ ದುಡ್ಡು ತಿಂದಿದ್ದಾರೆ, ಕೋಟಿ ಗಂಟ್ಲೆ ರೂಪಾಯಿ ಕೊಟ್ಟಿದ್ದಾನಂತ ಇವನು GDAದವ್ರಿಗೆ.
ಕೋಟಿ ಕೋಟಿ ಕೊಟ್ಟೆ ಅದು ಆರ್ಡರ್ ತೊಗೊಂಡಿದ್ದಾನೆ.
ಈಗ ಅವ್ರ ವಿರುದ್ಧ ಯಾವ ರೀತಿ ಹೋರಾಟ ಕೈಗೊಳ್ತಾರೆ ಮುಂದೆ? ಇದಕ್ಕೆ ಯಾವುದು ಕ್ರಮ ಕೈಗೊಂಡು?
ಇವತ್ತ ನಾವು ಅವ್ರ ವಿರುದ್ಧ ಫಸ್ಟ್ ಅವ್ರ ವಿರುದ್ಧ ನಾವು ಸ್ಟೆಪ್ ಎತ್ತಿದ್ದು ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರಿಗೆ ಭೇಟಿಯಾಗಿದ್ದೀನಿ. ಅವರು ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಝೋನಲ್ ಕಮಿಷನರಿಗೆ ಕಳಿಸಿದ್ದಾರೆ. ನಾಳೆ ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಡೆಮಾಲಿಷ್ ನಾವು ಮಾಡೇ ಮಾಡ್ತಿರ್ತೋ ಅವ್ರ ಸಪೋರ್ಟ್ನಲ್ಲಿ. ಮತ್ತು ಅದು ಆದ್ಮೇಲೆ ಇದು ರೋಡ್ ಏನು 3 ಇನ್ಕ್ರೋಚ್ಮೆಂಟ್ ಆಗಿದೆ, ರೋಡ್ ಏನೋ ಬ್ಲಾಕ್ ಮಾಡಿದ್ದಾರೆ. ಅದು ರೋಡ್ ಸಂಬಂಧ ತಮ್ಮ ಇವತ್ತೆಲ್ಲ ಜಯನಗರ್ ಎಲ್ಲ ನಾಗರಿಕರು ಇಲ್ಲಿ ಎಲ್ಲ ಹಿರಿಯರು ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಇದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಈ ಏರಿಯಾಗ ಒಂದು ಎಕ್ಸೈಸ್ ರೋಡು ಸಿಗ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.